ಮುಂದಿನ ಸುದ್ದಿ ಹೋಗೋಣ. ಜೈಲಿಗೆ ಹೋಗ್ಲಿಕ್ಕೆ, ಲಾಠಿ ಏಟು ತಿನ್ಲಿಕ್ಕೆ, ಹುತಾತ್ಮರಾಗ್ಲಿಕ್ಕೆ ತಯಾರಾಗಿ ಕಾರ್ಯಕರ್ತರಿಗೆ SDPI ರಾಜ್ಯಾಧ್ಯಕ್ಷ ಅಬ್ದುಲ್ ಮಜೀದ್ ಕರೆಯನ್ನ ಕೊಟ್ಟಿರುವಂಥದ್ದು. ಬಡವ್ರ ಮಕ್ಕಳನ್ನ ಬಾವಿಗೆ ತಳ್ಳಿ ತಮಾಷೆ ನೋಡುವಂತ ಕೆಲಸ ಇದು. ಮಂಗಳೂರಿನಲ್ಲಿ ನಡೆದಂತ ಪ್ರತಿಭಟನೆಯಲ್ಲಿ ಅಬ್ದುಲ್ ಮಜೀದ್ ಕರೆಯನ್ನ ಕೊಟ್ಟಿರುವಂಥದ್ದು. SDPIನ ಮುಖ್ಯಸ್ಥ, ಯಾವ ಪಕ್ಷಗಳಿಂದಲೂ ನಮ್ಮ ಸಮಸ್ಯೆ ಬಗೆಹರಿಯಲ್ಲ, ನಮ್ಮ ಹಕ್ಕುಗಳಿಗಾಗಿ ಹುತಾತ್ಮರಾಗಿ ನೀವು ಅಂತ ಕರೆಯನ್ನ ಕೊಟ್ಟಿರುವಂಥದ್ದು. ಸಂಘರ್ಷ, ತ್ಯಾಗ, ಬಲಿದಾನಗಳಿಗೆ ಸಿದ್ಧರಾಗಬೇಕು, ಸ್ವಾತಂತ್ರ್ಯ ಹೋರಾಟದಲ್ಲಿ ಕೊಡ್ತಾ ಇದ್ದ ರೀತಿಯಲ್ಲಿ ಕರೆಯನ್ನ ಕೊಟ್ಟಿರುವಂಥದ್ದು. ಕಾರ್ಯಕರ್ತರಿಗೆ ಕರೆಯನ್ನ ನೀಡಿರುವಂಥದ್ದು ಅಬ್ದುಲ್ ಮಜೀದ್. ಈ ನಾಯಕರುಗಳು ಏನು ಗೊತ್ತಾ, ತಂದಿಟ್ಟು ತಮಾಷೆ ನೋಡೋದು, ಬಡವ್ರ ಮಕ್ಕಳು ಏನಾದ್ರೂ ಆಗಿ ಹಾಳಾಗೋಗ್ಲಿ ಅನ್ನುವಂಥ ಲೆಕ್ಕಾಚಾರ. ಇವರೆಲ್ಲ ಕರೆ ಕೊಟ್ಬಿಟ್ಟು ಮನೇಲಿ ಆರಾಮಾಗಿ ಕೂತ್ಕೊಂಡಿರ್ತಾರೆ. ಬೇರೆಯವ್ರ ಮಕ್ಳಲ್ವಾ, ಅವ್ರನ್ನ ಹಳ್ಳಕ್ಕೆ ತಳ್ಬಿಟ್ಟು ಅವ್ರು ಏನಾದ್ರೂ ಆಗ್ಲಿ, ಅದಾದ್ಮೇಲೆ ಇವ್ರು ಅದ್ರಲ್ಲಿ ಬೇಳೆ ಬೇಯಿಸ್ಕೊಳ್ಳೋದು, ರಾಜಕೀಯ ಬೇಳೆಯನ್ನ. ಅವ್ರು ಏನ್ ಮಾತನಾಡಿದಾರೆ ನೋಡೋಣ.
ನಿಮ್ಮ ನ್ಯಾಯಬದ್ಧ ಹಕ್ಕುಗಳಿಗಾಗಿ ಬೀದಿಯಲ್ಲಿ ಹೋರಾಟ ಮಾಡಬೇಕಾಗ್ತದೆ, ಕೇಸುಗಳನ್ನು ಹಾಕ್ಬೇಕಾಗ್ತದೆ, ಜೈಲಿಗೆ ಹೋಗಕ್ಕೆ ನೀವು ತಯಾರಾಗಬೇಕಾಗ್ತದೆ, ಹುತಾತ್ಮರಾಗಕ್ಕೆ ನೀವು ತಯಾರಾಗಬೇಕಾಗ್ತದೆ. ಅಲ್ಲಿಯವರೆಗೆ ಇಲ್ಲಿ ನ್ಯಾಯ ಸಿಗೋದಿಲ್ಲ, ಅಲ್ಲಿಯವರೆಗೆ ಇಲ್ಲಿ ನ್ಯಾಯ ಸಿಗೋದಿಲ್ಲ. ಜೈಲಿಗೆ ಹೋಗಕ್ಕೆ ತಯಾರಾಗಿ, ಜೈಲಿಗೆ ಹೋಗಕ್ಕೆ ತಯಾರಾಗಿ ನೀವು, ಲಾಠಿ ಏಟು ತಗಲಿಕ್ಕೆ ತಯಾರಾಗಿ ನೀವು, ಸಂಘರ್ಷ ಮಾಡಲಿಕ್ಕೆ ತಯಾರಾಗಿ ನೀವು, ನಿಮ್ಮ ನ್ಯಾಯಬದ್ಧ ಹಕ್ಕು.
ಸೊ ನೋಡ್ತಾ ಇದ್ರಲ್ಲ ಏನ್ ಮಾತನಾಡ್ತಾ ಇದ್ದಾರೆ ಅಂತ. ಈ ರೀತಿಯಾಗಿ ಪ್ರಚೋದನಾಕಾರಿಯಾಗಿ ಮಾತನಾಡಿರುವಂಥದ್ದು. ಇದುವರೆಗೂ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿಲ್ವಾ, ಅದು ಒಂದು ಪ್ರಶ್ನೆ ಎದ್ದೇಳುತ್ತೆ. ಹಾಗೆ ಬೀದಿಲಿ ನಿಂತ್ಕೊಂಡು ಮಾತನಾಡಿರೋದು ಆ ಒಂದು ಸಮಾವೇಶದಲ್ಲಿ, ಪ್ರತಿಭಟನೆಯನ್ನ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿದ್ದಂತಹ ಅಂದ್ರೆ ಜನರನ್ನ, ಯುವಕರನ್ನ ಹುರಿದುಂಬಿಸ್ತಾ ಇದ್ದಾರೆ. ನೀವು ಗಲಾಟೆ ಮಾಡಿ, ಸಂಘರ್ಷ ಮಾಡಿ, ಹುತಾತ್ಮರಾಗಿ ಅಂತ, ಅಂದ್ರೆ ಬೀದಿ ಎಣ ಆಗಿ, ಅಂದ್ರೆ ನ್ಯಾಯಕ್ಕೋಸ್ಕರ, ನಮ್ಮ ಹಕ್ಕುಗಳಿಗೋಸ್ಕರ ಹೋರಾಟ ಮಾಡ್ತಾ ಇದೀವಿ ಅಂತ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ದಕ್ಷಿಣ ಕನ್ನಡದ ಪ್ರತಿನಿಧಿ ಕಿಶನ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. ಕಿಶನ್, ಸ್ಪಷ್ಟವಾಗಿ ಗೊತ್ತಾಗ್ತದೆ ಇದು ಪ್ರಚೋದನಾಕಾರಿ ಭಾಷಣ. ಇದರಲ್ಲಿ ಬೇರೆ ಬಡವ್ರ ಮಕ್ಕಳನ್ನ ಹಳ್ಳಕ್ಕೆ ತಳ್ಳಿಬಿಟ್ಟು ತಮಾಷೆ ನೋಡುವಂಥದ್ದು, ಅದಾದ್ಮೇಲೆ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳುವಂಥದ್ದು. ಸಂಘರ್ಷಕ್ಕೆ ರೆಡಿಯಾಗಿ ಬೀದಿಗಿಳಿರಿ, ಹೋರಾಟ ಮಾಡಿ, ಲಾಠಿ ಏಟ್ ತಿನ್ನಿ, ಬೇಕಾದ್ರೆ ಹುತಾತ್ಮರಾಗಿ ಅಂತ ಕರೆಯನ್ನ ಕೊಟ್ಟಿದ್ದಾರೆ. ಇವ್ರು ಮನೇಲಿ ಕೂತ್ಕೊಂಡು ಆಮೇಲೆ ಇವರು ಸತ್ತ ನಂತರ, ಬೀದಿ ಎಣ ಆದ ನಂತರ ಅದಾದ್ಮೇಲೆ ಇನ್ನೊಬ್ರ ಮೇಲೆ ಗೂಬೆ ಕೂರಿಸುವಂತ ಕೆಲಸ ಇದು ಪ್ರಚೋದನಕಾರಿ ಭಾಷಣ. ಇದುವರೆಗೂ ಯಾವುದೇ ರೀತಿಯಾದಂತಹ ಪ್ರಕರಣ ದಾಖಲಾಗಿಲ್ವಾ? ಯಾಕೆ ಈ ರೀತಿಯಾಗಿ ಮಾತನಾಡಿದ್ದಂತೆ?
ಪೃಥ್ವಿ, ಈ ಬಗ್ಗೆ ಯಾವುದೇ ರೀತಿಯಾಗಿ ಪ್ರಕರಣ ದಾಖಲಾಗಿಲ್ಲ. ಇವರು ಪ್ರತಿಭಟನೆ ವೇಳೆಯಲ್ಲಿ ಈ ರೀತಿಯ ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿರುವಂತದ್ದು. ಜ್ಞಾನವ್ಯಾಪಿ ಮಸೀದಿಯ ತಳಮಹಡಿಯಲ್ಲಿ ಶೃಂಗಾರ ಗೌರಿಗೆ ಪೂಜೆ ಮಾಡೋಕೆ ಕೋರ್ಟ್ ಕೊಟ್ಟಂತ ತೀರ್ಪನ್ನ ಇವರು ಅಕ್ರಮ ಒಳನುಸುಳುವಿಕೆ ಅಂತ ಹೇಳಿರುವಂತದ್ದು. ಇದೇ ವಿಚಾರವನ್ನ ಇಟ್ಕೊಂಡು ನಿನ್ನೆ ಮಂಗಳೂರಿನ ಕ್ಲಾಕ್ ಟವರ್ ಮುಂಭಾಗ ಪ್ರತಿಭಟನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ SDPI ರಾಜ್ಯಾಧ್ಯಕ್ಷ abdul majeed ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿರುವಂತದ್ದು. ಕಾರ್ಯಕರ್ತರನ್ನ ಉದ್ದೇಶಿಸಿ ನಮ್ಗೆ ಯಾವುದೇ ಸರ್ಕಾರದಿಂದ ನ್ಯಾಯ ಸಿಗುವಂತ ಯಾವುದೇ ಅವಕಾಶಗಳು ಕೂಡ ಇಲ್ಲ, ಸಿಎಂ ಸಿದ್ದರಾಮಯ್ಯ ಕೂಡ ನಮ್ಗೆ ನ್ಯಾಯವನ್ನ ಕೊಡೋದಿಲ್ಲ, ಹಾಗಾಗಿ ನಮ್ಮ ನ್ಯಾಯವನ್ನ ನಾವೇ ತೆಗೆದುಕೊಳ್ಬೇಕಾಗತ್ತೆ. ಈ ನ್ಯಾಯವನ್ನ ಪಡೆಯುವಂತ ಸಂದರ್ಭದಲ್ಲಿ ಆ ಲಾಠಿ ಏಟು ತಿನ್ಬೇಕಾಗತ್ತೆ, ಜೈಲಿಗೆ ಹೋಗ್ಬೇಕಾಗತ್ತೆ, ಅಥವಾ ಹುತಾತ್ಮರೇ ಆಗ್ಬೇಕಾಗತ್ತೆ. ಅದೆಲ್ಲದಕ್ಕೂ ಕೂಡ ನೀವು ತಯಾರಾಗಿರ್ಬೇಕೆಂಬ ಸೂಚನೆಯನ್ನ ಕಾರ್ಯಕರ್ತರಿಗೆ ಕೊಟ್ಟಿರುವಂತದ್ದು. ಇದು ಸಾಕಷ್ಟು ಆಕ್ರೋಶಕ್ಕೆ ಕೂಡ ಗುರಿ ಮಾಡಿರುವಂತದ್ದು. ಯಾಕಂದ್ರೆ ಸದ್ಯ ಆ ಕರಾವಳಿ ಅಥವಾ ಮಂಗಳೂರು ಶಾಂತ ಸ್ಥಿತಿಯಲ್ಲಿರುವಂತದ್ದು. ಹಾಗಾಗಿ ಇಂತಹ ಶಾಂತ ಸ್ಥಿತಿಯನ್ನ ಪ್ರಚೋದನೆ ಮಾಡಿ ಕೋಮುಗಲಭೆಯನ್ನ ಮಾಡೋಕೆ ಇಂತಹ ಹುನ್ನಾರಗಳನ್ನ SDPI ಮಾಡ್ತಾ ಇದೆ ಎಂಬ ಆರೋಪ ಸದ್ಯಕ್ಕೆ ಕೇಳಿ ಬಂದಿರುವಂತದ್ದು. ಹಾಗಾಗಿ ಪ್ರಮುಖವಾಗಿ ಜ್ಞಾನವ್ಯಾಪಿಯ ವಿಷಯವನ್ನೇ ಇಟ್ಕೊಂಡು ಮಂಗಳೂರಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ SDPI ಕೂಡ ಮಾಡಿರುವಂತದ್ದು. ಈ ಸಂದರ್ಭದಲ್ಲಿ SDPI ಕಾರ್ಯಕರ್ತರಿಗೆ ಈ ರೀತಿಯ ಹೇಳಿಕೆಯನ್ನ ರಾಜ್ಯಾಧ್ಯಕ್ಷರೇ ಕೊಟ್ಟಿರುವಂತದ್ದು ಮತ್ತು ಹುತಾತ್ಮರಾಗಕ್ಕೆ ಕೂಡ ಕರೆ ನೀಡಿರುವಂತದ್ದು. ಹಾಗಾಗಿ ಇವರ ಹೇಳಿಕೆಯ ಉದ್ದೇಶ ಏನು ಮತ್ತು ಇದರ ಹಿಂದಿನ ಮರ್ಮ ಏನು ಅನ್ನೋದನ್ನ ಸಾರ್ವಜನಿಕರು ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಮತ್ತು ಈ ರೀತಿಯಾಗಿ ಹೇಳಿಕೆ ಕೊಟ್ಟಂತಹ ಮುಖಂಡನ ವಿರುದ್ಧ ಸ್ವಯಂ ಪ್ರೇರಿತವಾಗಿ ಪೊಲೀಸರು ದೂರನ್ನ ದಾಖಲಿಸಬೇಕೆಂಬ ಒತ್ತಾಯ ಕೂಡ ಸದ್ಯ ಮಂಗಳೂರಲ್ಲಿ ಕೇಳಿ ಬರ್ತಾ ಇರುವಂತದ್ದು. ಪೃಥ್ವಿರಾಜ್.
ಇನ್ನೇನಿಲ್ಲ, ಇವ್ರ ಉದ್ದೇಶ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದು, ಬಡವ್ರ ಮಕ್ಕಳನ್ನ ಬೀದಿಗೆ ತಳ್ಬಿಟ್ಟು ಬೀದಿ ಹೆಣವಾಗಿ.